ವಿಶ್ವಜ್ಞಾನಿ ಅಂಬೇಡ್ಕರ್ಗೆ.
ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂಭಾಗ ಇರುವ ಅಂಬೇಡ್ಕರ್ ಪುತ್ಥಳಿಗೆ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಮಾಲಾರ್ಪಣೆ ಮಾಡಲಾಯಿತು. ಅಂಬೇಡ್ಕರ್ ಪಾಳ್ಯದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಶ್ರೀನಿವಾಸಪುರ ಬಿಜೆಪಿ ಮುಖಂಡರು ಪುಷ್ಪಾರ್ಚನೆ ಮಾಡಿದರು.
ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ
ಇದೇ ಸಮಯದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ರವರು,
ಮಹಾತ್ಮ ಡಾಕ್ಟರ್ BR Ambedkar ಅವರ ಜನ್ಮದಿನ ಇವತ್ತು. ನಮ್ಮ ದೇಶ ಇಡೀ ವಿಶ್ವದಲ್ಲೇ ಪ್ರಜಾಪ್ರಭುತ್ವ ದೇಶವಾಗಿ ಉಳಿದಿದೆ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ BR Ambedkar ಅವರು. ಅವರು ಕೊಟ್ಟಂಥ ಕೊಡುಗೆ ಅಪಾರ. ಪ್ರತಿಯೊಬ್ಬ ಭಾರತೀಯ ಸಹಿತ ಇಡೀ ಈ ಭಾರತ ದೇಶ ಇರುವಷ್ಟು ದಿವಸ ನೆನೆಸ್ಕೋಬೇಕಾಗಿರ್ತಕ್ಕಂಥ ಒಂದು ಸೇವೆ ಇದು. ಡಾಕ್ಟರ್ BR Ambedkar ಅವರು ಒಂದು ಬಡತನ ಕುಟುಂಬದಿಂದ ಬಂದು ವಿದ್ಯಾಭ್ಯಾಸ ಮಾಡಿ ಈ ದೇಶ ಸೇವೆ ಮಾಡಿದಾರಲ್ಲ, ಅದು ಯಾರೂ ಮರೆಯೋಕ್ಕಾಗದೇ ಇರ್ತಕ್ಕಂಥ ಒಂದು ಸಂಗತಿ ಅಂತ. ಡಾಕ್ಟರ್ BR Ambedkar ಅವ್ರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಮೇಲೆ, ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿತು. ನಮ್ಮ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಸಂಸತ್ನಲ್ಲಿ ಅನಾವರಣ ಮಾಡಿದೆ. ಜೊತೆಗೆ ಡಾಕ್ಟರ್ BR ಅಂಬೇಡ್ಕರ್ಗೆ ಸಂಬಂಧಪಟ್ಟಂಥ 5 ಪವಿತ್ರವಾದ ಸ್ಥಳಗಳು, ಅವರು ಹುಟ್ಟಿರ್ತಕ್ಕಂಥ ಸ್ಥಳ, ಅವರು ಬೆಳೆದಿರ್ತಕ್ಕಂಥ ಸ್ಥಳ, ಓದಿದಂಥ ಸ್ಥಳ ಮತ್ತು ಅವರು ವಾಸ ಮಾಡಿದಂಥ ಸ್ಥಳ ಮತ್ತು ಅವ್ರನ್ನ ಮಣ್ಣು ಮಾಡಿದಂಥ ಸ್ಥಳ, 5 ಕ್ಷೇತ್ರಗಳನ್ನು ಪಂಚತೀರ್ಥ ಪುಣ್ಯಕ್ಷೇತ್ರಗಳು ಅಂತ ಮಾರ್ಪಾಟು ಮಾಡಿ ಸಾವಿರಾರು ಕೋಟಿ ಖರ್ಚು ಮಾಡಿ ಮಾರ್ಪಾಟು ಮಾಡಿ ಇವತ್ತು ಇಡೀ ವಿಶ್ವದಿಂದಾನೇ ಆ ಒಂದು ಸ್ಥಳಗಳಿಗೆ ಭೇಟಿ ಕೊಟ್ಟು ಅದು ಇವತ್ತು ಒಂದು ಯಾತ್ರಾ ಸ್ಥಳವಾಗಿ ಮಾರ್ಪಾಟ್ ಆಗಿದೆ. ಅಂಬೇಡ್ಕರ್ಗಳ ಸವಿ ನೆನಪನ್ನ ಇದ್ರ ಮುಖಾಂತರ ಯಾವತ್ತಿಗೂ ಈ ಭೂಮಿ ಇರೋಷ್ಟು ದಿವಸನೂ ಜೀವಂತವಾಗಿರೋ ಥರ ನಮ್ಮ ಮೋದಿ ಸರ್ಕಾರ ವ್ಯವಸ್ಥೆ ಮಾಡಿದೆ. ಅದ್ರ ಜೊತೆಗೆ ಏನು ಈಗ ಡಿಜಿಟಲ್ ಪೇಮೆಂಟ್ ಆ್ಯಪ್ ಏನಿದೆ ಅದಕ್ಕೆ ಸರ್ಕಾರ ಜೊತೆಗೆ ಉತ್ತರ ಪ್ರದೇಶದಲ್ಲಿ ಅಂಬೇಡ್ಕರ್ ಇಂಟರ್ನ್ಯಾಷನಲ್ ಥೀಮ್ ಪಾರ್ಕ್ ಅಂತ ಸ್ಥಾಪನೆ ಮಾಡಿ, ದೆಹಲಿಯಲ್ಲಿ ಅಂಬೇಡ್ಕರ್ ಮೆಮೋರಿಯಲ್ ಹಾಲ್ ಅಂತ ಸ್ಥಾಪನೆ ಮಾಡಿ ಅವ್ರಿಗೆ ಗೌರವ ಸಲ್ಲಿಸಿದೆ ನಮ್ಮ ಮೋದಿ ಸರ್ಕಾರ. ವಿಶೇಷವಾಗಿ ದೀನದಲಿತರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅಧಿಕಾರದಲ್ಲಿದ್ದಾಗ ನಿರಂತರವಾಗಿ ಅವರ ಒಂದು ಸಬಲೀಕರಣಕ್ಕೋಸ್ಕರ ನಾನಾ ಯೋಜನೆಗಳು ಕೊಟ್ಟಿದೆ. ಇಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವರ ಕೊಟ್ಟಿರ್ತಕ್ಕಂಥ ಕೊಡುಗೆನ ನಾವು ನೆನೆಸ್ಕೊಂತ ಈ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ದೀನ್ ದಲಿತರ ಉದ್ಧಾರ ಆದರೆ ಮಾತ್ರ ಈ ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲೇ ನಂಬರ್ 1 ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ. ಅದನ್ನು ನಮ್ಮ ಮೋದಿ ಅವರು ಮನಗಂಡು ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಪ್ರತಿಯೊಬ್ಬ ದಲಿತ ಸಮುದಾಯಕ್ಕೂ ತಿಳಿಸ್ಕೊಟ್ಟು ಅವರು ಅದನ್ನು ಸದ್ಬಳಕೆ ಮಾಡಿಕೊಂಡು ಈ ಒಂದು ಸಮಾಜದಲ್ಲಿ ಮುಂದೆ ಬರೋದಕ್ಕೋಸ್ಕರ ಎಲ್ಲ ಪ್ರಯತ್ನ ಮಾಡಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೆಲ್ಲ ಅದರ ನಿರಂತರವಾಗಿ ಅವರ ಪ್ರಯತ್ನ ಮಾಡ್ತಾ ಇದ್ದಾರೆ.
ಪತ್ರಕರ್ತರ ಬಂಧುಗಳೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಶಿವಣ್ಣವರು ಮತ್ತು ಲಕ್ಷ್ಮಣ್ ಗೌಡರು ಹಾಗೂ ಹಲವಾರು ಬಿಜೆಪಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಡಾಕ್ಟರ್ BR Ambedkar ಅವರ 133ನೇ ಜನ್ಮ ದಿನಾಚರಣೆಯನ್ನ ತಾಲೂಕು ಆವರಣದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ, ಅದೇ ರೀತಿಯಾಗಿ ಡಾಕ್ಟರ್ BR Ambedkar ಕಾಲೋನಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಾವು ಭಾರತೀಯ ಜನತಾ ಪಕ್ಷದಿಂದ ಒಂದು ಅಂಬೇಡ್ಕರ್ ಅವರಿಗೆ ಒಂದು ನಮನವನ್ನು ಸಲ್ಲಿಸುವತಕ್ಕಂಥ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ರಮೇಶ ರಮೇಶ దిలీప్ వచ్చేయండి దీపాకి.
ಇವತ್ತು ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಬಹು ದೊಡ್ಡದಾಗಿರ್ತಕ್ಕಂಥ ಸಂವಿಧಾನ, ಬೃಹದಾಕಾರವಾಗಿರ್ತಕ್ಕಂಥ ಸಂವಿಧಾನ. ಸಂವಿಧಾನ ಬರೆದು 78 ವರ್ಷಗಳಾದರೂ ಸಹ ಇವತ್ತು ಪ್ರಸ್ತುತ ಯಾವುದೇ ಒಂದು ಕಳಂಕರಹಿತವಾಗಿರ್ತಕ್ಕಂಥ ಒಂದು ಅಂಶವೂ ಇಲ್ಲದೆ ಇನ್ನೂ 100 ವರ್ಷಗಳ ಕಾಲ, 150 ವರ್ಷಗಳ ಕಾಲ ಈ ದೇಶದಲ್ಲಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲೇ ಈ ಪ್ರಜಾಪ್ರಭುತ್ವವನ್ನು ನಡೀಬೇಕು, ನಡೀತದಂತಕ್ಕಂಥದ್ದು ಈ 140 ಕೋಟಿ ಭಾರತೀಯರ ಅನಿಸಿಕೆ.
ಈ ಸಮಯದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್, ಕಾರ್ಯದರ್ಶಿ ರಾಜು, ನಾಗಭೂಷಣ್ ಹಾಗೂ ಹಲವು ಕಾರ್ಯಕರ್ತರು ಹಾಜರಿದ್ದರು.
ಅದೇ ರೀತಿಯಾಗಿ.